S S L C ಗಣಿತ ವಿಷಯದ ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಹೀಗಿವೆ. ಒಟ್ಟು ಇಪ್ಪತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಮೊದಲ ಮೇನ್ ಎಮ್ ಸಿ ಕ್ಯೂ ಆಗಿರುತ್ತೆ. ಇದು ಎರಡು ಪ್ರಶ್ನೆ ಇರುತ್ತೆ, ಒಂದು ಅಂಕದ ಎರಡು ಪ್ರಶ್ನೆ. One into two is equal to two ಆಗಿದೆ. ಮೊದಲ ಪ್ರಶ್ನೆ, ಹದಿಮೂರು cos A is equal to ಹನ್ನೆರಡು ಆಗಿದ್ದರೆ ಸಿಕೆಂಟ್ ಎನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಹದಿಮೂರು cos A is equal to ಹನ್ನೆರಡನ್ನು ಇಂಟು ಹದಿಮೂರು ಇರೋದನ್ನ ಡಿವೈಡೆಡ್ ಬೈ ಹದಿಮೂರು ಮಾಡ್ಕೊಂಡಿದ್ದೀನಿ. Cos A is equal to ಹನ್ನೆರಡು ಬೈ ಹದಿಮೂರು ಆಗಿದೆ. ಕಾಸ್ ಎದ ವಿಲೋಮ ಸಿಕೆಂಟ್ ಎ ಆಗಿರೋದ್ರಿಂದ ಸಿಕೆಂಟ್ ಎ ಹದಿಮೂರು ಬೈ ಹನ್ನೆರಡು ಆಗಿದೆ. ಆ, ಈ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿದೆ. Secant A secant A is equal to ಹದಿಮೂರು ಬೈ ಹನ್ನೆರಡು ಆಗಿದೆ. ಎರಡನೇ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಸಮಾಂತರ ಸ್ಪರ್ಶಕ ರೇಖೆಗಳ ನಡುವಿನ ಅಂತರ ಎಷ್ಟಾಗಿದೆ ಅಂತ ಹೇಳಿದ್ದಾರೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾನೆ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ವೃತ್ತದಲ್ಲಿ ಸಮಾಂತರ ಸ್ಪರ್ಶ ರೇಖೆಗಳ ನಡುವಿನ ಅಂತರ ಎಷ್ಟಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತ ಬರ್ಕೊಂಡಿದ್ದೀನಿ. ಸಮಾಂತರ ಸ್ಪರ್ಶಕ ಒಂದು ವೃತ್ತದಲ್ಲಿ ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಸಂಖ್ಯೆ ಎರಡಾಗಿದೆ. ಹಾಗಾಗಿ ಎರಡು ಸಮಾಂತರ ಸ್ಪರ್ಶಕಗಳನ್ನು ಒಂದು ವೃತ್ತದಲ್ಲಿ ಬರೆದಿದ್ದೀನಿ. ಒಂದು ತ್ರಿಜ್ಯದ ಅಳತೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರೋದ್ರಿಂದ ಎರಡು ತ್ರಿಜ್ಯ ಅಂದರೆ ಏಳು ಸೆಂಟಿಮೀಟರ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಏಳು ಸೆಂಟಿಮೀಟರ್ ಸರಿಯಾದ ಉತ್ತರ ಆಗಿರುತ್ತೆ. ಅದೇ ರೀತಿ ಎರಡನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಇಲ್ಲಿ ಒಂದು ಅಂಕದ ಪ್ರಶ್ನೆ ಆಗಿದ್ದು ಒಂದು ಅಂಕದ ಎರಡು ಪ್ರಶ್ನೆ ಇರುತ್ತೆ. ಹಾಗಾಗಿ one into two is equal to two ಆಗಿದೆ. ಮೂರನೇ ಪ್ರಶ್ನೆ, ವೃತ್ತದ ಒಂದೇ ಬಿಂದುವಿನಲ್ಲಿ ಮಾತ್ರ ಛೇದಿಸುವ ರೇಖೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ವೃತ್ತದ ಒಂದೇ ಬಿಂದುವಿನಲ್ಲಿ ಮಾತ್ರ ಛೇದಿಸುವ ರೇಖೆಯನ್ನು ವೃತ್ತ ಸ್ಪರ್ಶಕ ಎಂದು ಕರೆಯುತ್ತಾರೆ. ಇದು ಉತ್ತರ ಆಗಿದೆ. ನಾಲ್ಕನೇ ಪ್ರಶ್ನೆ, ಈ ಒಂದು ಕೊಟ್ಟಿರುವ ಚಿತ್ರದಲ್ಲಿ ಪಿ ಒ ಕ್ಯೂ ಟಿ ಈ ಒಂದು ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಇದೆ, ಟಿ ಪಿ ಮತ್ತು ಟಿ ಕ್ಯೂ ಸ್ಪರ್ಶಕಗಳಾಗಿದೆ. ಪ್ರಶ್ನೆಯಲ್ಲಿ ಏನು ಕೇಳಿದಾರಪ್ಪ ಅಂದರೆ ಕೋನ ಪಿ ಒ ಕ್ಯೂ ನೂರ ಮೂವತ್ತು ಡಿಗ್ರಿ ಆಗಿದೆ ಅಂತ ಹೇಳಿದ್ದಾರೆ. ಪ್ರಶ್ನೆಯಲ್ಲಿ ಅವರೇ ಹೇಳಿದ್ದಾರೆ ಕೋನ ಓ ಅಂದರೆ ಪಿ ಒ ಕ್ಯೂ ನೂರ ಮೂವತ್ತು ಡಿಗ್ರಿ ಆಗಿದೆ. ಪಿ ಟಿ ಕ್ಯೂ ಅಳತೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೆನಪಿರಲಿ, ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಹಾಗಾಗಿ ತ್ರಿಜ್ಯಗಳ ನಡುವಿನ ಕೋನ ಪ್ಲಸ್ ಸ್ಪರ್ಶಕಗಳ ನಡುವಿನ ಕೋನ is equal to ನೂರ ಎಂಬತ್ತು ಡಿಗ್ರಿ ಬರ್ಕೊಂಡಿದ್ದೀನಿ. ಇಲ್ಲಿ ಸ್ಪರ್ಶಕಗಳ ನಡುವಿನ ಕೋನ ನೂರ ಮೂವತ್ತು ಡಿಗ್ರಿ ಆಗಿದೆ. ಪಿ ಟಿ ಕ್ಯೂ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯಲ್ಲಿ ಹೇಳಿದ್ದಾರೆ. Is equal to ನೂರ ಮೂವತ್ತು ಡಿಗ್ರಿ ಆಗಿದೆ. ನೂರ ಮೂವತ್ತು ಡಿಗ್ರಿ ಬಲಗಡೆಗೆ ಹೋದಾಗ ಮೈನಸ್ ನೂರ ಮೂವತ್ತು ಡಿಗ್ರಿ ಆಗುತ್ತೆ. Therefore P T Q is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ನೂರ ಮೂವತ್ತು ಡಿಗ್ರಿ ಆಗುತ್ತೆ. Therefore P T Q is equal to ಐವತ್ತು ಡಿಗ್ರಿ ಆಗಿರುತ್ತೆ. ಪ್ರಶ್ನೆಯಲ್ಲಿ ಕೇಳಿರುವ ಹಾಗೆ ಪಿ ಒ ಕ್ಯೂ ನೂರ ಮೂವತ್ತು ಡಿಗ್ರಿ ಆದರೆ ಪಿ ಟಿ ಕ್ಯೂ ಐವತ್ತು ಡಿಗ್ರಿ ಆಗಿದೆ. ಇದಿಷ್ಟು ಎರಡನೇ ಮೇನ್ನ ಪ್ರಶ್ನೆಗಳ ಉತ್ತರ ಆಗಿದೆ. ಮೂರನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆಗಳಿರ್ತವೆ. Two into T three is equal to six ಆಗುತ್ತೆ. ಐದನೇ ಪ್ರಶ್ನೆ, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಈ ಒಂದು ಚಿತ್ರ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಟ್ಯಾನ್ ಪಿ ಮತ್ತು ಕಾಸ್ ಆರ್ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೆನಪಿರಲಿ, ಟ್ಯಾನ್ ಪಿ ಆಗಿದ್ದರೆ ಪಿ ಕೋನ ಆಗಿರುತ್ತೆ, ಕಾಸ್ ಆರ್ ಅಂದರೆ ಆರ್ ಕೋನ ಆಗಿರುತ್ತೆ. ಇಲ್ಲಿ ಕೋನ ಪಿ ಒಂದ್ಸಲಿ ಬರ್ಕೊಂಡಿದ್ದೀನಿ, ಕೋನ ಆರನ್ನು ಒಂದು ಕಡೆ ಎರಡು ಎರಡು ರೀತಿ ಬರ್ಕೊತೀನಿ. ಹಾಗಾಗಿ ಕೋನ ಪಿ ಆದಾಗ, ಕೋನ ಪಿ ಕೊಟ್ಟಾಗ ಅಭಿಮುಖ ಬಾಹು ಕ್ಯೂ ಆರ್ ಆಗುತ್ತೆ, ಪಾರ್ಶ್ವಬಾಹು ಪಿ ಕ್ಯೂ ಆಗುತ್ತೆ. ಅದೇ ರೀತಿ ಕೋನ ಆರ್ ಆದಾಗ ಪಿ ಕ್ಯೂ ಅಭಿಮುಖ ಬಾಹು ಆಗುತ್ತೆ, ಕ್ಯೂ ಆರ್ ಪಾರ್ಶ್ವಬಾಹು ಆಗುತ್ತೆ. ಇನ್ನೊಂದ್ಸಲಿ ಬರ್ಕೊಂಡಿದ್ದೀನಿ. ತ್ರಿಭುಜ ಪಿ ಕ್ಯೂ ಆರಲ್ಲಿ ಎರಡು ಬಾಹುವಿನ ಅಳತೆ ಕೊಟ್ಟಿದ್ದಾರೆ, ಪಿ ಕ್ಯೂ ಬಾಹುವಿನ ಅಳತೆ ಕೊಟ್ಟಿದ್ದಾರೆ, ಪಿ ಆರ್ ಬಾಹುವಿನ ಅಳತೆ ಕೊಟ್ಟಿದ್ದಾರೆ. ನಾನು ಕ್ಯೂ ಆರ್ ಬಾಹುವಿನ ಅಳತೆ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಕಂಡುಹಿಡ್ತೀನಿ. ವಿಕರ್ಣ ಅಂದರೆ P R square is equal to P Q square plus Q R square. P R ಸ್ಕ್ವೇರ್ನ ಬೆಲೆ ಹದಿಮೂರು ಸ್ಕ್ವೇರ್ ಆಗಿರುತ್ತೆ, ಪಿ ಕ್ಯೂ ಸ್ಕ್ವೇರ್ನ ಬೆಲೆ ಹನ್ನೆರಡು ಸ್ಕ್ವೇರ್, ಕ್ಯೂ ಆರ್ ಸ್ಕ್ವೇರ್ ಬೆಲೆ ಕಂಡುಹಿಡಿಬೇಕು. ಹದಿಮೂರು ಸ್ಕ್ವೇರ್ ಅಂದರೆ ನೂರ ಅರವತ್ತೊಂಬತ್ತು, ಹನ್ನೆರಡು ಸ್ಕ್ವೇರ್ ಅಂದರೆ ಒಂದು ನೂರ ನಲವತ್ತ್ನಾಲ್ಕು ಪ್ಲಸ್ ಕ್ಯೂ ಆರ್ ಸ್ಕ್ವೇರ್ ಆಗಿದೆ. There four ನಮಗೆ ಬೇಕಾಗಿರೋದು ಕ್ಯೂ ಆರ್ನ ಬೆಲೆ. ಹಾಗಾಗಿ Q R square is equal to ನೂರ ಅರವತ್ತೊಂಬತ್ತು ಮೈನಸ್ ನೂರ ನಲವತ್ತ್ನಾಲ್ಕು ಆಗಿದೆ. ನೂರ ಅರವತ್ತೊಂಬತ್ತರಲ್ಲಿ ನೂರ ನಲವತ್ತ್ನಾಲ್ಕು ಕಳೆದ್ರೆ ಇಪ್ಪತ್ತೈದು ಆಗುತ್ತೆ. Q R square is equal to ಇಪ್ಪತ್ತೈದು. ಆದರೆ ನನಗೆ ಬೇಕಾಗಿರೋದು ಕ್ಯೂ ಆರ್, ಹಾಗಾಗಿ Q R is equal to root ಇಪ್ಪತ್ತೈದು ಹಾಕ್ಕೊಂತೀನಿ. ಇಪ್ಪತ್ತೈದರ ವರ್ಗಮೂಲ ಐದಾಗುತ್ತೆ. ಈಗ ಮೂರನೇ ಬಾಹುವಿನ ಅಳತೆ ಸಿಕ್ತು ಕ್ಯೂ ಆರ್, ಐದು ಸೆಂಟಿಮೀಟರ್ ಆಗುತ್ತೆ. ಈಗ ಪ್ರಶ್ನೆಯಲ್ಲಿ ಟ್ಯಾನ್ ಪಿ ಬೆಲೆ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಟ್ಯಾನ್ ಪಿ ಬೆಲೆ ಕಂಡುಹಿಡಿಯುವಾಗ ಅಭಿಮುಖ ಬಾಹು ಕ್ಯೂ ಆರ್ ಆಗುತ್ತೆ, ಪಾರ್ಶ್ವಬಾಹು ಪಿ ಕ್ಯೂ ಆಗುತ್ತೆ. ಟ್ಯಾನ್ ಪಿ ಅಂದರೆ ಟ್ಯಾನ್ ಅನುಪಾತ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅದರ ಪ್ರಕಾರ Q R by sorry ಹಾಂ Q R by P Q ಆಗುತ್ತೆ. Tan P is equal to Q ಆರ್ನ ಬೆಲೆ ಐದು ಸೆಂಟಿಮೀಟರ್, ಪಿ ಕ್ಯೂನ ಬೆಲೆ ಹನ್ನೆರಡು ಸೆಂಟಿಮೀಟರ್ ಆಗುತ್ತೆ. ಇದರಲ್ಲೇ ಕಾಸ್ ಆರ್ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಾಸ್ ಆರ್ ಅಂದರೆ ಆರ್ ಕೋನ ಪರಿಗಣನೆಗೆ ತೆಗೆದುಕೊಂಡು ಕಾಸ್ ಆರ್ನ ಕಂಡುಹಿಡಿಯುವಾಗ ಪಿ ಕ್ಯೂ ಅಭಿಮುಖ ಬಾಹು ಹೋಗುತ್ತೆ, ಕ್ಯೂ ಆರ್ ಪಾರ್ಶ್ವ ಬಾಹು ಹೋಗುತ್ತೆ, ಪಿ ಆರ್ ವಿಕರ್ಣ ಆಗುತ್ತೆ. ಕಾಸ್ ಆರ್ ಬೆಲೆ ಕಂಡುಹಿಡಿಯಿರಿ ಅಂದಾಗ ಕಾಸ್ನ ಅನುಪಾತ ಏನಾಗುತ್ತೆ? ಅಭಿಮುಖ ಬಾಹು ಬೈ ಸಾರಿ ವಿಕ ಪಾರ್ಶ್ವಬಾಹು ಬೈ ವಿಕರ್ಣ ಆಗಿರುತ್ತೆ. ಕಾಸ್ ಆರ್ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ ಆಗುತ್ತೆ. ಈ ಒಂದು ಚಿತ್ರ ಕೊಟ್ಟಿರೋ ಚಿತ್ರದ ಪ್ರಕಾರ ಕಾಸ್ ಆರ್ನ ಬೆಲೆ Q R by P R ಆಗುತ್ತೆ. Therefore cos R is equal to Q ಆರ್ನ ಬೆಲೆ ಐದು ಸೆಂಟಿಮೀಟರ್, ಪಿ ಆರ್ನ ಬೆಲೆ ಹದಿಮೂರು ಸೆಂಟಿಮೀಟರ್ ಆಗುತ್ತೆ. ಇದು ಐದನೇ ಪ್ರಶ್ನೆ. ಆರನೇ ಪ್ರಶ್ನೆ ಉತ್ತರ ಏನಿದೆಪ್ಪ ಅಂದರೆ, ಈ ಒಂದು ಗೋಡೆಯ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದ ಹದಿನೈದು ಸೆಂಟಿಮೀಟರ್ ಇದ್ದಾಗ ಮೂವತ್ತೈದು ನಿಮಿಷಗಳಲ್ಲಿ ಮುಲ್ ಮೂವತ್ತೈದು ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಉರುಳುವ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಪಾಠದ ಮೇಲೆ ಇದೆ ಈ ಪ್ರಶ್ನೆ. ಇಲ್ಲಿ ಗೋಡೆಯ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದ ಹದಿನೆಂಟು ಸೆಂಟಿಮೀಟರ್, ನಾನು ತ್ರಿಜ್ಯ ಅಂತ ಪರಿಗಣನೆಗೆ ತೆಗೆದುಕೊಳ್ತೇನೆ. ಆರ್ನ ಬೆಲೆ ಹದಿನೈದು ಸೆಂಟಿಮೀಟರ್ ಅಂತ ಆಗಿರಲಿ. ಇಲ್ಲಿ ಒಂದು ನಿಮಿಷ ಮುಳ್ಳೇನಾಗುತ್ತೆ, ಮೂವ್ಮೆಂಟ್ ಆದರೆ ಏನಂತ, ಒಂದು ಗಡಿಯಾರ ಒಂದು ನಿಮಿಷದಲ್ಲಿ ಚಲಿಸಿದ ಕೋನವನ್ನು ಕಂಡು ಫಸ್ಟ್ ಕಂಡುಹಿಡ್ಕೋಬೇಕು. ಆಮೇಲೆ ಮೂವತ್ತೈದು ನಿಮಿಷಗಳಲ್ಲಿ ಉರುಳುವ ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಅನುಕೂಲ ಆಗುತ್ತೆ. ಪ್ರಶ್ನೆ ಪ್ರಕಾರ ಒಂದು ಗಡಿಯಾರವು ಒಂದು ನಿಮಿಷದಲ್ಲಿ ಚಲಿಸುವ ಕೋನನ ಫಸ್ಟ್ ಕಂಡುಹಿಡ್ಕೊಳ್ತೇನೆ. ಒಂದು ಗಡಿಯಾರ ಪೂರ್ತಿ ತಿರುಗಿದಾಗ ಮೂರು ಮುನ್ನೂರ ಅರವತ್ತು ಡಿಗ್ರಿ ಉಂಟಾಗುತ್ತೆ. ಹಾಗಾಗಿ ಮುನ್ನೂರ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ಅರವತ್ತು ಡಿಗ್ರಿ ಬರ್ಕೊಂಡಿದ್ದೀನಿ. ಅರವತ್ತು ಅರವ ಅರವತ್ತು ಯಾಕೆ ಬರ್ಕೊಂಡಿದ್ದೀನಪ್ಪ ಅಂದರೆ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ ಆಗಿರೋದ್ರಿಂದ ಮುನ್ನೂರ ಅರವತ್ತು ಬೈ ಅರವತ್ತು ಅಂತ ಬರ್ಕೊಂಡಿದ್ದೀನಿ. There four ಮುನ್ನೂರ ಅರವತ್ತು ಬೈ ಅರವತ್ತು ಅಂದರೆ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ, ಆರು ಒಂದಲೇ ಆರು ಆರಲೇ ಆಗುತ್ತೆ. ಒಂದು ಗಡಿಯಾರವು ಒಂದು ನಿಮಿಷದಲ್ಲಿ ಚಲಿಸಿದಾಗ ಅಲ್ಲಿ ಉಂಟಾಗುವ ಕೋನದ ಅಳತೆ ಆರು ಡಿಗ್ರಿ ಆಗುತ್ತೆ. ಅದೇ ಮೂವತ್ತೈದು ನಿಮಿಷದಲ್ಲಿ ಉಂಟಾಗುವ ಕೋನ ಎಷ್ಟಾಗತ್ತಪ್ಪ ಅಂದರೆ ಆರು ಇಂಟು ಮೂವತ್ತೈದು ಅಂದರೆ ಮೂವತ್ತೈದು ಆರಲೆ ಎರಡು ನೂರ ಹತ್ತಾಗತ್ತೆ. ತೀಟಾ ಬೆಲೆ ಎರಡು ನೂರ ಹತ್ತಾಗತ್ತೆ. ಮೂವತ್ತೈದು ನಿಮಿಷದಲ್ಲಿ ಒಂದು ಗಡಿಯಾರ ಚಲಿಸಿದಾಗ ಅಲ್ಲಿ ಉಂಟಾಗುವ ಕೋನದ ಅಳತೆ ತೀಟಾ is equal to ಎರಡು ನೂರ ಹತ್ತಾಗತ್ತೆ. ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಬೇಕಾಗತ್ತೆ. ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋ ಸೂತ್ರ ತೀಟಾ ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಇಂಟು ಪೈ ಆರ್ ಸ್ಕ್ವೇರ್ ಆಗಿರುತ್ತೆ. ಮೂವತ್ತೈದು ನಿಮಿಷಗಳಲ್ಲಿ ಮುಳ್ಳು ಉರುಳುವ ವಿಸ್ತೀರ್ಣ is equal to theta ಅಂದರೆ ಎರಡು ನೂರ ಹತ್ತು ಮುನ್ನೂರ ಅರವತ್ತು ಹಾಗೆ ಬರ್ಕೊಂಡಿದ್ದೀನಿ. ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು, ಆರ್ನ ಬೆಲೆ ಹದಿನೆಂಟಾಗಿದೆ, ಅದಾಗೆ ಹದಿನೆಂಟು ಸ್ಕ್ವೇರ್ ಅಂತ ಬರೆದಿದ್ದೀನಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಎರಡುನೂರ ಹತ್ತು ಮತ್ತು ಮುನ್ನೂರ ಅರವತ್ತರಲ್ಲಿ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆದರೆ ಇಪ್ಪತ್ತೊಂದು ಬೈ ಮೂವತ್ತಾರು ಆಗುತ್ತೆ. ಇಪ್ಪತ್ತೆರಡು ಬೈ ಏಳು ಹಾಗೆ ಬರ್ಕೊಂಡಿದ್ದೀನಿ. ಹದಿನೆಂಟು ಸ್ಕ್ವೇರ್ ಅಂದರೆ ಮುನ್ನೂರ ಇಪ್ಪತ್ನಾಲ್ಕು ಬರ್ದಿದ್ದೀನಿ. ಇಲ್ಲಿ ಇಪ್ಪತ್ತೊಂದು ಬೈ ಮೂವತ್ತಾರರ ಜಾಗದಲ್ಲಿ ಮೂವತ್ತಾರನ್ನ ಮತ್ತು ಮುನ್ನೂರ ಇಪ್ಪತ್ನಾಲ್ಕನ್ನು ಬಾಕ್ಸಿದ್ದೀನಿ ನಾನೇನಾಗತ್ತಪ್ಪ ಅಂದರೆ ಆರಾರಲೆ ಮೂವತ್ತಾರು, ಆರು ಐದಲೆ ಮೂವತ್ತು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಆಗತ್ತೆ. ಹಾಗಾಗಿ ಆರು ಐವತ್ನಾಲ್ಕಲೆ ಮುನ್ನೂರ ಇಪ್ಪತ್ನಾಲ್ಕು, ಆರು ಆರಲೆ ಮೂವತ್ತಾರು ಆಗುತ್ತೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಇಪ್ಪತ್ತೊಂದು ಬೈ ಆರು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಐವತ್ನಾಲ್ಕು ಬರ್ಕೊಂಡಿದ್ದೀನಿ. ಹೇಗೇನಿಲ್ಲಿ ಮತ್ತು ಆರು ಮಗ್ಗಿಂದ ಐವತ್ನಾಲ್ಕು ಹೋಗ್ತತೆ, ಆರೊಂದಲೇ ಆರು ಒಂಬತ್ತಲೆ ಐವತ್ನಾಲ್ಕು. ಏನು ಉಳಿಯುತ್ತಪ್ಪ ಅಂದರೆ ಇಪ್ಪತ್ತೊಂದು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಒಂಬತ್ತು ಉಳಿಯುತ್ತೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಅಂಶ ಅಂಶದಲ್ಲಿ ಅಂಶ ಮತ್ತು ಛೇದವನ್ನು ಅಂಶದಲ್ಲಿರುವ ಭಾಗವನ್ನು ಮೇಲ್ ಬರ್ಕೊಂಡಿದ್ದೀನಿ. ಇಪ್ಪತ್ತೊಂದು ಇಂಟು ಇಪ್ಪತ್ತೆರಡು ಇಂಟು ಒಂಬತ್ತು ಬರ್ದಿದ್ದೀನಿ. ಛೇದದಲ್ಲಿ ಏಳಿದೆ ಹಾಗೆ ಬರ್ದಿದ್ದೀನಿ. ಇಪ್ಪತ್ತೊಂದು ಮತ್ತು ಏಳನ್ನ ಇಪ್ಪತ್ತೊಂದನ್ನ ಏಳರಿಂದ ಭಾಗಿಸಿದ್ದೀನಿ, ಏಳೊಂದಲೇ ಏಳು ಮೂರಲೆ. ಕೊನೆಗೆ ಏನು ಉಳಿಯುತ್ತಪ್ಪ ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಮೂರು ಇಂಟು ಇಪ್ಪತ್ತೆರಡು ಇಂಟು ಒಂಬತ್ತಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಐದುನೂರ ತೊಂಬತ್ನಾಲ್ಕು ಡಿ ಐದುನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಅದರ ಪ್ರಕಾರ ಒಂದು ಗಡಿಯಾರವು ಮೂವತ್ತೈದು ನಿಮಿಷಗಳಲ್ಲಿ ಮುಳ್ಳು ನಿಮಿಷದ ಮುಳ್ಳು ಉರುಳುವ ವಿಸ್ತೀರ್ಣ ಐದುನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗಿರುತ್ತೆ. ಏಳನೇ ಪ್ರಶ್ನೆ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎರಡು ಕಾಸ್ ಅರವತ್ತು ಡಿಗ್ರಿ ಪ್ಲಸ್ ಟ್ಯಾನ್ ನಲವತ್ತೈದು ಡಿಗ್ರಿ ಮೈನಸ್ ರೂಟ್ ಮೂರು ಕೊಸೆಕೆಂಟ್ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ರೂಟ್ ಮೂರು ಸೀಕೆಂಟ್ ಮೂವತ್ತು ಡಿಗ್ರಿ ಪ್ಲಸ್ ಎರಡು ಕಾಸ್ ಅರವತ್ತು ಡಿಗ್ರಿ ಪ್ಲಸ್ ಕಾಟ್ ನಲವತ್ತೈದು ಡಿಗ್ರಿಯ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಾಸ್ ಅರವತ್ತು ಡಿಗ್ರಿ ಬೆಲೆ ಒಂದು ಬೈ ಎರಡು ಅಂತ ಬರ್ದಿದ್ದೀನಿ.
ಟ್ಯಾನ್ ನಲವತ್ತೈದು ಡಿಗ್ರಿ ಒಂದು ಅಂತ ಬರೆದಿದ್ದೀನಿ. ರೂಟ್ ಮೂರು ಹಾಗೇ ಇರಲಿ. ಕೊಸೆಕೆಂಟ್ ಅರವತ್ತಂದರೆ ಎರಡು ಡಿವೈಡೆಡ್ ಬೈ ರೂಟ್ ಮೂರು ಬರೆದಿದ್ದೀನಿ. Whole divided by root three ಹಾಗೇ ಇರಲಿ. ಸೆಕೆಂಟ್ ಮೂವತ್ತು ಡಿಗ್ರಿನ ಎರಡು ಬೈ ರೂಟ್ ಮೂರು ಅಂತ ಬರೆದಿದ್ದೀನಿ. ಪ್ಲಸ್ ಎರಡು ಕಾಸ್ ಅರವತ್ತು ಡಿಗ್ರಿಯನ್ನು ಎರಡು ಇಂಟು ಕಾಸ್ ಅರವತ್ತು ಅಂದರೆ ಒಂದು ಬೈ ಎರಡು ಪ್ಲಸ್ ಕಾಟ್ ನಲವತ್ತೈದು ಅಂದರೆ ಒಂದು. ಇಲ್ಲಿ ನೆನಪಿರಲಿ, ಅಂಶದಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಗುತ್ತೆ, ಛೇದದಲ್ಲಿರುವ ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಗುತ್ತೆ, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಕೊನೆಗೆ ಏನು ಉಳಿತಪ್ಪ ಅಂದರೆ ಅಂಶದಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಎರಡು ಡಿವೈಡ್ ಬೈ ಎರಡು ಪ್ಲಸ್ ಒಂದು ಪ್ಲಸ್ ಒಂದು ಉಳಿಯುತ್ತೆ. ಒಂದು ಪ್ಲಸ್ ಒಂದು ಎರಡು ಆಗುತ್ತೆ, ಎರಡು ಮೈನಸ್ ಎರಡು ಡಿವೈಡ್ ಬೈ ಎರಡು ಪ್ಲಸ್ ಒಂದು ಪ್ಲಸ್ ಒಂದು ನಾಲ್ಕು ಆಗುತ್ತೆ. ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ ಆಗುತ್ತೆ. ಸೊನ್ನೆ ಡಿವೈಡ್ ಬೈ ನಾಲ್ಕು ಅಂದರೆ ಸೊನ್ನೆಯಿಂದ ಸೊನ್ನೆಯನ್ನು ನಾಲ್ಕರಿಂದ ಭಾಗಿಸಿದಾಗ ಉತ್ತರ ಸೊನ್ನೆ ಆಗುತ್ತೆ. ಇದಿಷ್ಟು ಮೂರನೇ ಮೇನ್ನ ಪ್ರಶ್ನೆಗೆ ಉತ್ತರ ಆಗಿದೆ. ನಾಲ್ಕನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಮೂರು ಅಂಕದ ಪ್ರಶ್ನೆ ಎರಡಿದ್ದಾವೆ, ಮೂರೆರಡಲೆ ಆರು. ಎಂಟನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ ಒಂದು ಪ್ರಮೇಯ ಕೊಟ್ಟಿದ್ದಾರೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಉದ್ದವು ಪರಸ್ಪರ ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರಮೇಯ ಪ್ರಮೇಯದ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡ್ತೀನಿ. ಆ ಟೈಮಲ್ಲಿ ಈ ಒಂದು ಪ್ರಮೇಯವನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನು ಇದಿಷ್ಟು ಎಂಟನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ, cos A divide by one plus sine A plus one plus sine A divide by cos A is equal to ಎರಡು ಸೀಕೆಂಟ್ ಎ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಎಲ್ ಎಚ್ ಎಸ್ ಪಾರ್ಟ್ನ ಬರ್ಕೊಂಡಿದ್ದೀನಿ. ಎಲ್ ಎಚ್ ಎಸ್ ಪಾರ್ಟ್ನ ನಾನು ಛೇದದಲ್ಲಿ cos A into one plus sine A ಬರೆದಿದ್ದೀನಿ. ಅಂಶದಲ್ಲಿ ಎಡಭಾಗದಲ್ಲಿರುವ ಅಂಶ ಬಲಭಾಗದಲ್ಲಿರುವ ಛೇದನ ಗುಣಿಸಿದ್ದೀನಿ. Cos A into cos A cos square A plus ಬಲಭಾ ಎಡಭಾಗದಲ್ಲಿರುವ ಛೇದ ಬಲಭಾಗದಲ್ಲಿರುವ ಅಂಶನ ಗುಣಿಸಿದ್ದೀನಿ. One plus sine A whole square ಆಗಿದೆ. ಇಲ್ಲಿ A plus B whole square ಸೂತ್ರನ ಅಪ್ಲೈ ಮಾಡಿದ್ದೀನಿ. ಕಾಸ್ ಸ್ಕ್ವೇರ್ ಎ ಹಾಗೆ ಇರಲಿ. A plus B whole square ಅಂದರೆ A square plus B square plus ಎರಡು ಎ ಬಿ ಆಗುತ್ತೆ. ಹಾಗಾಗಿ ಒಂದು square plus sine square A plus ಎರಡು sine A divided by cos A into one plus sine A ಬರೆದಿದ್ದೀನಿ. Cos square A plus sine square A ಒಂದು ಕಡೆಗೆ ಬರ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ತ್ರಿಕೋನಮಿತಿ ನಿತ್ಯ ಸಮೀಕರಣದ ಪ್ರಕಾರ cos square A plus sine square A ಅಂದರೆ ಒಂದಾಗುತ್ತೆ. ಹಾಗಾಗಿ cos square A plus sine square A ಬರೆದಿದ್ದೀನಿ. ಪ್ಲಸ್ ಒಂದು ಸ್ಕ್ವೇರ್ ಅಂದರೆ ಒಂದು ಪ್ಲಸ್ ಎರಡು sine A divide by cos A into one plus sine A ಬರೆದಿದ್ದೀನಿ. L H S is equal to cos square A plus sine square A ಅಂದರೆ ಒಂದಾಗಿದೆ. ಒಂದು ಪ್ಲಸ್ ಒಂದು ಪ್ಲಸ್ ಎರಡು sine A divided by cos A into one plus sine A ಬರೆದಿದ್ದೀನಿ. ಒಂದು ಪ್ಲಸ್ ಒಂದು ಅಂದರೆ ಏನಾಗುತ್ತೆ? ಎರಡು ಆಗುತ್ತೆ. ಎರಡು ಪ್ಲಸ್ ಎರಡು sine A divide by cos A into one plus sine A ಬರೆದಿದ್ದೀನಿ. ಇಲ್ಲಿ ಎರಡು ಸಾಮಾನ್ಯವನ್ನು ತೆಗೆದುಕೊಂಡಿದ್ದೀನಿ. ಎರಡು ಇಂಟು ಎರಡು ಹೊರಗೆ ಹೋದಾಗ ಒಂದು ಪ್ಲಸ್ ಸೈನ್ ಎ ಉಳಿಯುತ್ತೆ. Divide by cos A into one plus sine A ಉಳಿಯುತ್ತೆ. One plus sine A one plus sine A cancel ಆದಾಗ L H S is equal to ಎರಡು ಡಿವೈಡೆಡ್ ಬೈ ಕಾಸ್ ಎ ಆಗುತ್ತೆ. ಎರಡನ್ನ ಹೊರಗೆ ತೆಗೆದುಕೊಂಡಾಗ L H S is equal to ಎರಡು into one divided by cos A ಆಗುತ್ತೆ. L H S is equal to ಎರಡು ಹಾಗೆ ಇರಲಿ, one divided by cos A ಅಂದರೆ ಕಾಸ್ನ ವಿಲೋಮ ಸೀಕೆಂಟ್ ಎ ಆಗಿರುತ್ತೆ. L H S is equal to ಎರಡು ಸೀಕೆಂಟ್ ಎ ಆಗುತ್ತೆ. Therefore L H S is equal to R H S ಆಗುತ್ತೆ. ಇದಿಷ್ಟು ಮೂರು ಐದನ ನಾಲ್ಕನೇ ಮೇನ ಪ್ರಶ್ನೆ ಉತ್ತರ ಆಗಿದೆ.
ಐದನೇ ಮೇನ್ ಏನಿದೆಪ್ಪ ಅಂದರೆ ನಾಲ್ಕು ಅಂಕದ ಪ್ರಶ್ನೆ ಆಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಇಂಟು ಒಂದು ನಾಲ್ಕಾಗುತ್ತೆ. ಪ್ರಶ್ನೆ ಏನಿದೆಪ್ಪ ಅಂದರೆ, ಒಂದು ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಇದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಇದ್ದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಒಂದು ಪ್ರಶ್ನೆ ಪ್ರಕಾರ ಒಂದು ಡಯಾಗ್ರಾಮ್ ಬರೆದಿದ್ದೇನೆ. ಎ ಬಿ ಅಂದರೆ ಗೋಪುರ, ಗೋಪುರದ ಎತ್ತರ ಐವತ್ತು ಮೀಟರ್ ಆಗಿದೆ. ಡಿ ಸಿ ಅಥವಾ ಸಿ ಡಿ ಕಟ್ಟಡ ಆಗಿದೆ. ಈ ಒಂದು ಗೋಪುರದ ಪಾದದಿಂದ ಕಟ್ಟಡದ ತುದಿನ ಮೂವತ್ತು ಡಿಗ್ರಿಯಲ್ಲಿ ಉನ್ನತ ಕೋನ ನೋಡಿದ್ದಾರೆ. ಅದೇ ರೀತಿ ಕಟ್ಟಡದ ಕೆಳ ತುದಿ ಅಂದರೆ ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿ ನೋಡಿದ್ದೀನಿ, ಅಲ್ಲೂ ಕೂಡ ಅರವತ್ತು ಡಿಗ್ರಿ ಇದೆ. ಥೀಟಾ ಬೆಲೆ ಮೂವತ್ತು ಮತ್ತು ಅರವತ್ತು ಡಿಗ್ರಿ ಬರ್ಕೊಂಡಿದ್ದೀನಿ. ಇಲ್ಲಿ ಎ ಬಿ ಆಲ್ರೆಡಿ ಕೊಟ್ಟಿದ್ದಾರೆ. ಡಿ ಸಿ ಕಂಡುಹಿಡಿಯಬೇಕು. ಡಿ ಸಿ ಅಂದರೆ ಕಟ್ಟಡದ ಎತ್ತರ ಆಗುತ್ತೆ. ಡಿ ಸಿ ಕಂಡುಹಿಡಿಯೋದಕ್ಕಿಂತ ಮುಂಚೆ ನಾನು ಬಿ ಸಿ ಕಂಡುಹಿಡಿತೀನಿ. ಬಿ ಸಿ ಎಲ್ಲಿದೆಯಪ್ಪ ಅಂದರೆ ತ್ರಿಭುಜ ಎ ಬಿ ಸಿ ಇದೆ. A B C A B ಸಿಯಲ್ಲಿ ಬಾಹು ಬಿ ಸಿ ಇದೆ. ಹಾಗಾಗಿ ತ್ರಿಭುಜ ಎ ಬಿ ಸಿನ ಫಸ್ಟ್ ನಾನು ಬರ್ಕೊಂಡಿದ್ದೀನಿ. ತ್ರಿಭುಜ ಎ ಬಿ ಸಿ ಬರ್ಕೊಂಡು ಅಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಉಂಟಾಗಿರೋ ಕೋನ ಅರವತ್ತು ಡಿಗ್ರಿ ಇದೆ. ಹಾಗಾಗಿ ತೀಟಾ ಬೆಲೆ ಅರವತ್ತು ಡಿಗ್ರಿ ಬರೆದಿದ್ದೀನಿ. ತ್ರಿಭುಜ ಎ ಬಿ ಸಿಲಿ ಆಲ್ರೆಡಿ ಎ ಬಿ ಬಾಹುನ ಅಳತೆ ಕೊಟ್ಟಿದ್ದಾರೆ. ಬಿ ಸಿ ಬಾಹು ಕಂಡುಹಿಡಿಬೇಕು. ಎ ಬಿ ಅಂದರೆ ಅಭಿಮುಖ ಬಾಹು ಆಗಿದೆ, ಬಿ ಸಿ ಅಂದರೆ ಪಾರ್ಶ್ವ ಬಾಹು ಆಗಿದೆ. ಅಭಿಮುಖ ಬೈ ಪಾರ್ಶ್ವ ಅಂದರೆ ಟ್ಯಾನ್ ತೀಟಾ ಆಗಿರುತ್ತೆ. ಹಾಗಾಗಿ A B by B C is equal to tan theta ಅಂತ ಬರೆದಿದ್ದೀನಿ. ಎ ಬಿ ವ್ಯಾಲ್ಯೂ ಐವತ್ತಾಗಿದೆ metre, B C B C value ಗೊತ್ತಿಲ್ಲ. ಟ್ಯಾನ್ ತೀಟಾ ಅಂದರೆ ಟ್ಯಾನ್ ಅರವತ್ತು ಡಿಗ್ರಿ. ಎ ಬಿ ಬೆಲೆ ಐವತ್ತು ಮೀಟ್ರ್ ಆಗಿದೆ. ಐವತ್ತು divided by B C is equal to tan ಅರವತ್ತು ಡಿಗ್ರಿಯ ಬೆಲೆ ರೂಟ್ ಮೂರಾಗಿದೆ. ಐವತ್ತು ಹಾಗೆ ಇರಲಿ, ಬಿ ಸಿ ಅಂಶ ಪಕ್ಕದಲ್ಲಿ ಬಲಗಡೆ ಅಂಶಕ್ಕೆ ಹೋಗುತ್ತೆ. ಹಾಗಾಗಿ ರೂಟ್ ಮೂರು ಬಿ ಸಿ ಆಗುತ್ತೆ. There four root ಮೂರು B C is equal to ಐವತ್ತಾಗುತ್ತೆ. B C ಹಾಗೆ ಇರಲಿ, I root into root ಮೂರು ಇರೋದು ಡಿವೈಡೆಡ್ ಬೈ ರೂಟ್ ಮೂರು ಆಗುತ್ತೆ. ಹಾಗಾಗಿ B C is equal to ಐವತ್ತು ಡಿವೈಡೆಡ್ ಬೈ ರೂಟ್ ಮೂರು ಮೀಟ್ರ್ ಆಗಿದೆ. ಇದು ಬಿ ಸಿಯ ಬೆಲೆ ಆಗಿದೆ. ಈಗ ನೆಕ್ಸ್ಟ್ ನನಗೆ ಬಿ ಸಿಯ ಬೆಲೆ ಸಿಕ್ತು. ಅದೇ ರೀತಿ ಬಿ ಸಿಯ ಬೆಲೆ ಬಳಕೆ ಮಾಡ್ಕೊಂಡು ನಾನು ಡಿ ಸಿಯ ಬೆಲೆ ಕಂಡುಹಿಡಿತೀನಿ. ಡಿ ಸಿ ಅಂದರೆ ಕಟ್ಟಡದ ಎತ್ತರ. ಹಾಗಾಗಿ ಡಿ ಸಿ ಎಲ್ಲಿದೆಯಪ್ಪ ಅಂದರೆ ಯಾವ ತ್ರಿಭುಜದಲ್ಲಿ? ಬಿ ಡಿ ಸಿ ಅಥವಾ ಬಿ ಸಿ ಡಿ ತ್ರಿಭುಜದಲ್ಲಿದೆ. ಹಾಗಾಗಿ ನಾನು ಏನು ಮಾಡ್ತೀನಿ, ತ್ರಿಭುಜ ಬಿ ಡಿ ಸಿ ತೆಗೆದುಕೊಂಡಿದ್ದೀನಿ. ಬಿ ಡಿ ಸಿ ತ್ರಿಭುಜದಲ್ಲಿ ಉಂಟಾಗಿರೋ ಕೋನದ ಅಳತೆ ಎಷ್ಟು? ಮೂವತ್ತು ಡಿಗ್ರಿ. ಹಾಗಾಗಿ ತ್ರಿಭುಜ ಬಿ ಡಿ ಸಿಯಲ್ಲಿ ಥೀಟಾ ಬೆಲೆ ಮೂವತ್ತು ಡಿಗ್ರಿ ಇದೆ. ಅಲ್ಲಿ ಬಿ ಡಿ ಸಿ ತ್ರಿಭುಜದಲ್ಲಿ ಡಿ ಸಿ ಬೆಲೆ ಕಂಡು ಹಿಡ್ಕೋಬೇಕು. ಆಲ್ರೆಡಿ ಬಿ ಸಿ ಬೆಲೆ ಕೊಟ್ಟಿದೆ. ಡಿ ಸಿನ ನಾನು ಅಭಿಮುಖ ಬಾಹು ಅಂತ ತೆಗೆದುಕೊಳ್ತೀನಿ, ಬಿ ಸಿನ ಪಾರ್ಶ್ವಬಾಹು ತೆಗೆದುಕೊಳ್ತೀನಿ. ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂದರೆ ಟ್ಯಾನ್ ತೀಟಾ ಆಗುತ್ತೆ. ಹಾಗಾಗಿ ನಾನಿಲ್ಲಿ D C by B C is equal to tan theta ಅಂತ ಬರೆದಿದ್ದೀನಿ. D C by B C is equal to tan theta ಅಂದರೆ ಟ್ಯಾನ್ ಮೂವತ್ತು ಡಿಗ್ರಿ ಬರೆದಿದ್ದೀನಿ. D C by B C is equal to tan thirty ಅಂದರೆ ಒಂದು ಬೈ ರೂಟ್ ಮೂರು ಆಗುತ್ತೆ. ಈಗ ಡಿ ಸಿ ಕಂಡು ಹಿಡ್ಕೋಬೇಕಾಗಿರೋದ್ರಿಂದ ಡಿ ಸಿ ಅಲ್ಲೇ ಅದೇ ಜಾಗದಲ್ಲಿ ಬರೆದಿದ್ದೀನಿ.
ಡಿವೈಡೆಡ್ ಬೈ ಬಿ ಸಿ ಇರೋದು ಬಲಗಡೆ ಹೋದಾಗ ಇಂಟು ಬಿ ಸಿ ಆಗುತ್ತೆ. ಹಾಗಾಗಿ ಒಂದು ಬೈ ರೂಟ್ ಮೂರು ಇಂಟು ಬಿ ಸಿ ಅಂತ ಬರೆದಿದ್ದೀನಿ. Therefore D C is equal to ಒಂದು ಬೈ ರೂಟ್ ಮೂರು ಹಾಗೆ ಇರಲಿ. ಬಿ ಸಿಯ ಬೆಲೆ ಐವತ್ತು ಬೈ ರೂಟ್ ಮೂರು ಅಂತ ಈಗಾಗಲೇ ಕಂಡುಹಿಡಿದಿದ್ದೆ. ಹಾಗಾಗಿ ಐವತ್ತು ಡಿವೈಡೆಡ್ ಬೈ ರೂಟ್ ಮೂರು ಅಂತ ಬರ್ದಿದ್ದೀನಿ. ಇಲ್ಲಿ ಅಂಶ ಅಂಶ ಗುಣಿಸಿದ್ದೀನಿ, ಛೇದ ಛೇದ ಗುಣಿಸಿದ್ದೀನಿ. D C is equal to ಐವತ್ತು ಡಿವೈಡೆಡ್ ಬೈ ರೂಟ್ ಮೂರು ಇಂಟು ರೂಟ್ ಮೂರು ರೂಟ್ ಒಂಬತ್ತಾಗತ್ತೆ. Therefore D C is equal to ಐವತ್ತು ಬೈ ರೂಟ್ ಒಂಬತ್ತು ಅಂದರೆ ಒಂಬತ್ತರ ವರ್ಗಮೂಲ ಮೂರಾಗತ್ತೆ. There four D C ಅಂದರೆ ಕಟ್ಟಡದ ಎತ್ತರದ ಬೆ ಕಟ್ಟಡದ ಎತ್ತರವು ಐವತ್ತು ಬೈ ಮೂರು ಮೀಟರ್ ಆಗುತ್ತೆ. ಈ ಐವತ್ತು ಬೈ ಮೂ ಮೂರನ್ನು ನಾನು ಮಿಶ್ರ ಭಿನ್ನರಾಶಿಯಾಗಿ ಬರಿಬೋದು. ಐವತ್ತು ಬೈ ಮೂರನ್ನು ಹದಿನಾರು ಇಂಟು ಎರಡು ಬೈ ಮೂರು ಅಂದರೆ ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿ ಬರೆದಿರ್ತೀನಿ. ಹದಿನಾರು ಮೂರು ನಲವತ್ತೆಂಟು, ನಲವತ್ತೆಂಟು ಪ್ಲಸ್ ಎರಡು ಐವತ್ತಾಗತ್ತೆ, ಐವತ್ತು ಬೈ ಮೂರು ಮೀಟ್ರ್ ಆಗುತ್ತೆ. ಇದಿಷ್ಟು ರೂಪಣಾತ್ಮಕ ಮೌಲ್ಯಮಾಪನ ಮೂರು ಅಂದರೆ ಎಫ್ ಎ ತ್ರೀ ಯ ಮಾದರಿ ಪ್ರಶ್ನೆ ಮತ್ತು ಉತ್ತರ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಪೂರ್ಣಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.